ಎಷ್ಟು ಸೊಗಸಾಗಿ ಆ ಸಾವನ್ಕ ಮಹಿನವನ್ನ ಬಣ್ಣಿಸ್ತಾ ಹೋಗ್ತಾರೆ ಎಂಬ ಒಂದು ಸಂಭಾಷಣೆಯ ರೀತಿಯಾದ, ಒಂದು ಲಾಲಿತ್ಯದ ರೀತಿಯಾದಂತಹ ಒಂದು ಹಾಡು sawankamahina.
ಆಮೇಲೆ ಅದರಲ್ಲಿ ಆ ಸೋರ್ ಶೋರ್ ಆ ಕೆಮಿಸ್ಟ್ರಿ ಚೆನ್ನಾಗಿದೆ ಅದು. ಯಾಕಂದ್ರೆ ಅವನಿಗೆ ಸೋರ್ ಅದು, ಅವನ ಆಡು ಭಾಷೆಯಲ್ಲಿ, ಅವನ ಜನಪದೀಯ ಭಾಷೆಯಲ್ಲಿ ಸೋರ್ ಅಂತಾನೆ ಅವನು. ನಮ್ಮ ಶುದ್ಧವಾದ ಶಿಷ್ಟವಾದ ಭಾಷೆಯಲ್ಲಿ ಶೋರ್. ಸೊ ಅವಳು ಸರಿಯಾಗಿ ಹಾಡ್ತಿದ್ರೆ ಹಂಗಲ್ಲ ಹಿಂಗೆ ಅಂತಾನೆ, ಅವಳು ಪ್ರೀತಿಯಿಂದ ಅದನ್ನು ಹಾಡ್ತಾಳೆ. ಅದು ಕಲೆಯ ಪವಾಡಗಳು ಆ ಥರ ಎಲ್ಲ. ನಮ್ಮ ತಂದೆ ಯಾವಾಗ್ಲೂ ಹೇಳ್ತಾ ಇದ್ರು, ಗೊಣಗುವುದಕ್ಕಿಂತ ಗುನುಗುವುದು ಮೇಲು ಅಂತ. ಸುಮ್ಮನೆ ಗೊಣಗ್ತಾ ಇರೋದ್ರಿಂದ ಏನಿಲ್ಲ, ಗುನುಗ್ತಾ ಇದ್ರೆ ಮನಸ್ಸಲ್ಲಿ ತಲೆಯಲ್ಲಿ ಹಾಡಿರುತ್ತೆ. ತಲೆಯಲ್ಲಿ ಮನಸ್ಸಲ್ಲಿ ಹಾಡಿದ್ರೆ ಮತ್ಯಾವ ಕಸ ಕಲ್ಮಶಗಳು ಬರೋದಿಲ್ಲ, ಮುಖದ ಮೇಲೆ ನಗೆ ಮಾಯ ಆಗೋದಿಲ್ಲ. ಅದಕ್ಕೆ ನೋಡಿ, ನಾವೆಲ್ಲ ಕೆಲಸ ಮಾಡ್ತಾ ಇರುವಾಗ ಗುನುಗ್ತಾ ಇರ್ತೀವಿ, ಏನೋ ಹಮ್ ಮಾಡ್ತಾ ಇರ್ತೀವಿ. ಅದು ಬಹಳ ತುಂಬಾ ಅದೇ ಒಂದು ಯೋಗ, ಅದು ಹಾಡಿನ ಯೋಗ ಅಂತ ಕರೀರಿ ಬೇಕಿದ್ರೆ. ಅದು ಬಹಳ ಇಂಪಾರ್ಟೆಂಟು. ಆಮೇಲೆ ಇನ್ನೊಂದು ಮಾತು ನನಗೆ ಯಾವಾಗಲೂ ಅನ್ಸುತ್ತೆ, ಈ ರಿಗರ್ ವರ್ಕರ್ಸ್, ರಿಗರ್ ಗ್ಯಾಂಗ್, ಹೊರೆಯನ್ನು ತಳ್ಳೋರು, ದೊಡ್ಡ ದೊಡ್ಡ ಕಲ್ಲುಗಳನ್ನ ಕೆಲಸ ಮಾಡೋರು, ಅಥವಾ ನೀವು ಪೋರ್ಟಿಗೆ ಹೋಗಿ, ಅಥವಾ ನೀವು ಏನೋ ಬಂದರಿಗಳಿಗೆ ಹೋಗಿ, ಅಥವಾ ನೀವು ರೈಲ್ವೆ ಪ್ಲಾಟ್ಫಾರ್ಮ್ಗಳಿಗಿನ ಗೂಡ್ಸ್ ಕ್ಯಾರೇಜನ್ನು ಒಳಗಡೆ ಗೂಡ್ಸ್ ಹಾಕ್ತಾರಲ್ಲ ಅದನ್ನು ನೋಡಿ, ಯಾವುದೇ ಟ್ರಕ್ಕಲ್ಲಿ ಸಾಮಾನು ಹತ್ತಿಸಿಡೋದನ್ನು ನೋಡಿ, ಅವರು ಒಂಥರ ಜೋರ್ ಲಗಾಕೆ ಐಸಾ, ಜೋರ್ ಲಗಾಕೆ ಐಸಾ ಅಂತ ಹೇಳ್ತಿರ್ತಾರೆ. ಹಾಗೆ ನಾವು, ನೀವು, ನಮ್ಮ ದೇಶದ ಸಮಾಜದ ಎಲ್ಲ ಜನರು ನಮ್ಮ ನಿತ್ಯದ ಜೀವನದ ಹೊರೆಯನ್ನು ತಳ್ಳೋಕೆ ಸಿನಿಮಾ ಹಾಡುಗಳನ್ನು ಆ ರೀತಿ ಬಳಸ್ತೀವಿ. ಅದು ಜೋರ್ ಲಗಾಕೆ ಐಸಾ ಅಂತ ಹೇಳಿದಾಗೆ ನಾವು ನಮ್ಮ ನಮ್ಮ ಹಾಡುಗಳನ್ನ ನಮ್ಮ ನಮ್ಮ ಪಾಡಿನಲ್ಲಿ ಗುನುಗ್ತಾ ಇರ್ತೀವಿ. ಅದಕ್ಕೆ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಸಂಗೀತ ಕ್ಲಾಸಿಗೆ ಹೋಗು ಅಲ್ಲ, ಅದು ನಮ್ಮ ಹಾಡೋದು, ಅದನ್ನ ಹೆಂಗ್ ಬೇಕಾದ್ರೂ ಹಾಡ್ಬೋದು ನಾವು, ಅದನ್ನ ಏನ್ ಬೇಕಾದ್ರೂ ಮಾಡೋದು. ನಾನು ಅದೇ ಇಲ್ಲಿ ಬರೋ ಮೊದಲು ವಿಕಾಸ್ನಿಗೆ, ಸ್ಪರ್ಶಾಗಿ ಅವರಿಗೆಲ್ಲ ಅದೇ ಹೇಳಿದೆ, ಅದು ನಿಮ್ಮ ಹಾಡು, ಸರಿಯಾಗಿ ನೀವು ಆ ಹಾಡನ್ನು ಕಂಪೋಸ್ ಮಾಡಿದವ್ರ ಮೇಲೆ, ಅದನ್ನು ಹಾಡಿದವ್ರ ಮೇಲೆ ಸೇಡ್ ತೀರಿಸ್ಕೊಳ್ಳಿ ಅಂತ ಹೇಳಿದೆ. You own the song, you own the work of art, that's how it has to grow. So ಅದೇ ನಾವು ಗೊಣಗುವುದನ್ನು ಬಿಟ್ಟು ಗುನುಗೋಣ, ಆಗ ತಂತಾನೆ ಸ್ಮೈಲು ನಮ್ಮ ಹತ್ರ ಬರುತ್ತೆ ವಾಪಸ್.
ಕಾಯ್ಕಿಣಿಯವರು ಕನ್ನಡಿಗರಿಗೆ ಒಂದು ರೀತಿಯಲ್ಲಿ ಸಾಮೂಹಿಕವಾಗಿ ಸಿಕ್ಕಿದ್ದು 2006 mungarumaleye ಆ ಪವಾಡದ ನಂತರವೇ. ಆ ಹನಿಗಳ ಲೀಲೆ ಕನ್ನಡಿಗರ ಎದೆಯಲ್ಲಿ ಮಾಡಿದ ಅಚ್ಚರಿಯೇ ಯಾವತ್ತೂ ಮರೆಯಲಾಗದಂಥದ್ದು. ಯೋಗರಾಜ್ ಭಟ್ರು, ಮನೋಮೂರ್ತಿ ಮತ್ತು jayantkaikini ಈ ತ್ರಿಮೂರ್ತಿಗಳು ಕನ್ನಡಿಗರಿಗೆ ಆ ಕಾಲಘಟ್ಟದಲ್ಲಿ ಹೊಸ ಹೊಳವನ್ನ, ಸಂವೇದನೆಯ ಹೊಸ ಉದ್ದೀಪನೆಯನ್ನ ಕನ್ನಡಿಗರಿಗೆ ಕೊಡ್ತಾರೆ. mungarumale ಆ ಚಿತ್ರದ ಎಲ್ಲ ಹಾಡುಗಳು ಹಿಟ್ಟಾಗುತ್ತೆ. ಮತ್ತೆ ಅಲ್ಲಿಯ ತನಕ ಮಳೆ ಹಾಡುಗಳಲ್ಲಿ ನಾವೆಲ್ಲರೂ ಅನ್ನೋದಕ್ಕಿಂತ ನೀವು ಎಲ್ಲ ಸೇರಿದವರು ಎಲ್ಲರೂ ಮಳೆ ಹಾಡಿನಲ್ಲಿ ಬರೀ ಹೀರೋಯಿನ್ನೇ ನೋಡ್ತಾ ಇದ್ರಿ, ಹೀರೋನು ಸೇರಿದಂತೆ.
ಆದ್ರೆ ಆ ಮಳೆಯ ಹಾಡಿನ ಸಾಹಿತ್ಯವನ್ನ ಕೇಳಲಿಕ್ಕೂ ಆರಂಭ ಆಗಿದ್ದು ಅಥವಾ ಮಳೆಯ ಹಾಡಿನ ಸಾಹಿತ್ಯ ಕಿವಿಗೆ ಬೀಳಕ್ ಶುರುವಾಗಿದ್ದು ಭಟ್ರು ಬಂದ ಮೇಲೆ, ಜಯಂತ್ ಕಾಯ್ಕಿಣಿ ಅವರು ಬಂದ ಮೇಲೆ. ನಂತರದ ಮುಂದಿನ ಒಂದು ದಶಕ ಕನ್ನಡ ಚಿತ್ರರಂಗದಲ್ಲಿ ಇವರದ್ದೇ ಸುಗ್ಗಿ, ಇವರದ್ದೇ ನಿತ್ಯದ ಮಳೆಗಾಲ. ಅಂತಹ ಅಕ್ಕರೆಯನ್ನ, ಅಂತಹ ಹೊಸತನವನ್ನು ಹುಟ್ಟು ಹಾಕಿದ mungarumale ಚಿತ್ರದ ಟೈಟಲ್ ಸಾಂಗ್ mungarumale ಏನು ನಿನ್ನ ಹನಿಗಳ ಲೀಲೆ.
ಅದರ ಗುಟ್ಟ ಆಮೇಲೆ ಹೇಳೋಣ ಅಲ್ಲ, ಅದರಲ್ಲಿ ಒಂದು ಗುಟ್ಟಿದೆ, ಆಮೇಲೆ ಹೇಳೋಣ.
ಆಮೇಲೆ ಇದರಲ್ಲಿ ಒಂದು ಸಾಲು ಬರುತ್ತೆ, ನನ್ಗೆ ತುಂಬಾ ಇಷ್ಟದ ಸಾಲು ಅದು, ಅದೊಂದು ಹೇಳ್ಬಿಡ್ತೀನಿ ಸರ್. ಭುವಿ ಕೆನ್ನೆ ತುಂಬ ಮುಗಿಲು ಸುರಿದ ಮುತ್ತಿನ ಗುರುತು, ನನ್ನ ಎದೆಯ ತುಂಬ ಅವಳು ಬಂದ ಹೆಜ್ಜೆಯ ಗುರುತು, ಹೆಜ್ಜೆ ಗೆಜ್ಜೆಯ ಸವಿಸದ್ದು ಪ್ರೇಮನಾದವು, mungarumaleye ಏನು ನಿನ್ನ ಹನಿಗಳ ಲೀಲೆ. ಮನೋಮೂರ್ತಿ ಅವರನ್ನ ಹೊತ್ತಲ್ಲಿ ಸ್ಮರಿಸ್ಕೊಳ್ತಾ ವಿಕಾಸ್ ಈ ಗೀತೆಗೆ ದನಿ ಆಗ್ತಾರೆ.
mungarumaleye ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಕೊರಳ ಪ್ರೇಮದ ಮಾಲೆ, ಸುರಿವ ಒಲುಮೆಯ ಜಡಿ ಮಳೆಗೆ ಪ್ರೀತಿ ಮೂಡಿದೆ. ಯಾವ ಚಿಪ್ಪಿನಲ್ಲಿ ಯಾವ ಹನಿಯು ಮುತ್ತಾಗುವುದೋ, ಒಲವು ಎಲ್ಲಿ ಕುಡಿಯೊಡೆಯುವುದೋ ತಿಳಿಯದಾಗಿದೆ. mungarumaleye ಏನು ನಿನ್ನ ಹನಿಗಳ ಲೀಲೆ. ಭುವಿ ಕೆನ್ನೆ ತುಂಬ ಮುಗಿಲು ಸುರಿದ ಮುತ್ತಿನ ಗುರುತು, ನನ್ನ ಎದೆಯ ತುಂಬ ಅವಳು ಬಂದ ಹೆಜ್ಜೆಯ ಗುರುತು, ಹೆಜ್ಜೆಗೆಜ್ಜೆಯ ಸವಿಸದ್ದು ಪ್ರೇಮನಾದವೋ. ಎದೆ ಮುಗಿಲಿನಲ್ಲಿ ರಂಗು ಚೆಲ್ಲಿ ನಿಂತಳು ಅವಳು, ಬರೆದು ಹೆಸರ ಕಾಮನ ಬಿಲ್ಲು, ಏನು ಮೋಡಿಯೋ mungarumaleye, ಏನು ನಿನ್ನ ಹನಿಗಳ ಲೀಲೆ. ಯಾವ ಹನಿಗಳಿಂದ ಯಾವ ನೆಲವು ಹಸಿರಾಗುವುದು, ಯಾರ ಸ್ಪರ್ಶದಿಂದ ಯಾರ ಮನವು ಹಸಿಯಾಗುವುದು, ಯಾರ ಉಸಿರಲ್ಯಾರ ಹೆಸರು ಯಾರು ಬರೆದರು, ಯಾವ ಪ್ರೀತಿ ಹೂವು ಯಾರ ಹೃದಯದಲ್ಲರಳುವುದು, ಯಾರ ಪ್ರೇಮ ಪೂಜೆಗೆ ಮುಡಿಪು ಯಾರು ಬಲ್ಲರು. mungarumaleye, ಏನು ನಿನ್ನ ಹನಿಗಳ ಲೀಲೆ. ಒಲವ ಚಂದ ಮಾಮ ನಗುತ ಬಂದ ಮನದಂಗಳಕ್ಕೆ, ಪ್ರೀತಿ ಬೆಳಕಿನಲ್ಲಿ ಹೃದಯ ಹೊರಟಿದೆ ಮೆರವಣಿಗೆ, ಅವಳ ಪ್ರೇಮ ದೂರಿನ ಕಡೆಗೆ ಪ್ರೀತಿ ಪಯಣವೋ ಪ್ರಣಯ ದೂರಿನಲ್ಲಿ ರಂಗು ಚೆಲ್ಲಿ ನಿಂತಳು ಅವಳು, ಧನ್ಯನಾದೆ ಪಡೆದುಕೊಂಡು ಹೊಸ ಜನ್ಮವೋ. mungarumaleye, ಏನು ನಿನ್ನ ಹನಿಗಳ ಲೀಲೆ.